ಛಾಯಾ, ಛಾಯಾ,
ಹಾ ಬಂದಿರಿ. ಏನ್ರಿ ಏನ್ರಿ ನೀವು?
ಛಾಯಾ, ನಾನೀಗ ಆಫೀಸ್ ಕೊಡ್ತಾ ಇದ್ದೀನಿ ಕಣೆ.
ಹ್ಮ್ ಅಲ್ಲ ರೀ, ಮೂರೊತ್ತು ಆಫೀಸು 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 ಅಂತ ಹೀಗೆ ಹಗ್ಲು ರಾತ್ರಿ ದುಡಿತಾನೆ ಇದ್ರೆ ನಿಮ್ಮ ಆರೋಗ್ಯದ ಗತಿ ಏನಾಗ್ಬೇಕು ಹೇಳಿ?
ಛಾಯಾ, ಆರೋಗ್ಯದ ಕಡೆ ಗಮನ ಕೊಡ್ತಾ ಹೋದ್ರೆ ಆಫೀಸ್ ಕೆಲಸ ಮುಗಿಸೋದು ಯಾವಾಗ? ನೋಡು, ಇವತ್ತು ತಿಂಗಳು ಕೊನೆ ದಿನ, ಎಲ್ಲ ರಿಜಿಸ್ಟರ್ಗಳನ್ನ ಸರಿಪಡಿಸ್ಬೇಕು. ಹಾಗೆ ಎಲ್ಲ ಕೆಲಸಗಾರರಿಗೂ ಸ್ಯಾಲ್ರಿ ಬಿಲ್ಗಳನ್ನ ರೆಡಿ ಮಾಡಬೇಕು. ಇಷ್ಟೆಲ್ಲ ಕೆಲಸ ಇರೋದ್ರಿಂದ ನಾನೊಂದು ಅರ್ಧ ಗಂಟೆ ಆಫೀಸ್ಗೆ ಮುಂಚಿತವಾಗಿ ಹೋದ್ರೆ ನನಗೆ ಅಲ್ವೇನೆ ಒಳ್ಳೇದು?
ಏ ಏನ್ರಿ ನೀವು ಯಾವಾಗ ನೋಡಿದ್ರು ಆಫೀಸು ಕೆಲ್ಸ ಕೆಲ್ಸ ಆಫೀಸು ಅಂತ ಹಗ್ಲು ರಾತ್ರಿ ದುಡಿಯೋದೇ ಆಗೋಯ್ತು. ನೀವು ಆಫೀಸ್ನೇ ಮದ್ವೆ ಮಾಡ್ಕೋಬೇಕಾಗಿತ್ತು. ನಾನು ಯಾಕೆ ಮದ್ವೆ ಮಾಡ್ಕೊಡ್ರಿ? ಕಟ್ಕೊಂಡಿರೋ ಹೆಂಡತಿ ಯೋಗಕ್ಷೇಮ ಏನು ವಿಚಾರಿಸಲ್ಲ ನೀವು ಬಿಡಿ.
ಹೇ ಛಾಯಾ, ಏಕೆ ಇಷ್ಟೊಂದು ಕೋಪಾವೇಶ? ಯಾವ ಕೊರತೆ ಆಗಿದೆ ನಿನಗೆ ಈ ಮನೇಲಿ?
ಹಾ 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 ಯಾವುದಕ್ಕೂ ಕೊರತೆ ಆಗಿಲ್ಲ ನೋಡಿ. ಅಲ್ಲ ರೀ, ನಮ್ಮ ಮದ್ವೆ ಆಗಿ ಅಂದಾಜು ಎಷ್ಟು ದಿನ ಆಗಿರ್ಬೋದು ಹೇಳಿ ನೋಡೋಣ. ಆ ಲೆಕ್ಕಾಕ್ರಿ.
ಆರು ತಿಂಗಳಾಗಿದೆ ಕಣೆ.
ಹಾ, ಆರು ತಿಂಗಳಾಗಿದೆ ಅಲ್ವಾ?
ಹೌದು,
ಆರು ತಿಂಗಳಲ್ಲಿ ನನ್ನನ್ನು ಎಷ್ಟು ದಿನ ಹೊರಗಡೆ ಕರ್ಕೊಂಡೋಗಿ ಸಿನಿಮಾ ಪಾರ್ಕು ಅಂತ ಸುತ್ತಾಡಿಸ್ಕೊಂಡು ಹೋಟ್ಲಲ್ಲಿ ಡಿನ್ನರ್ ಕೊಡ್ಸ್ಕೊಂಡು ಕರ್ಕೊಂಬಂದಿದ್ದೀರಾ ಹೇಳಿ ನೋಡೋಣ. ಹ್ಞೂ, ಲೆಕ್ಕಾಕಿ ಲೆಕ್ಕಾಕಿ ಲೆಕ್ಕಾಕಿ.
ಒಂದು ನಾಲ್ಕು ಸಲ ಸಿನಿಮಾ, ಪಾರ್ಕು, ಹೋಟೆಲ್ ಅಂತ ಸುತ್ತಾಡ್ಸಿದ್ದೀನಿ ಕಣೆ.
ಒಂದು ನಾಲ್ಕು ಸರಿ ಸಾಕಾ ಸಾಕಾ? ಮದುವೆ ಆಗಿ ಆರು ತಿಂಗಳಾಗಿದೆ, ಹನಿಮೂನ್ಗಂತೂ ಕರ್ಕೊಂಡೋಗ್ಲಿಲ್ಲ, ಹೊರಗಡೆ ಸುತ್ತಾಡ್ಸೋದಿಕ್ಕೋ ನಾಲ್ಕು ಸರಿ ಅಂತ ಲೆಕ್ಕ ಹಾಕ್ತಿರಲ್ರಿ. ಅಲ್ಲ ರೀ, ನೀವಿಲ್ದೆ ನಾನು ಈ ಮನೇಲಿ ಹೇಗೆ ಕಾಲ ಕಳಿಬೇಕು ಹೇಳಿ? ಅದು ಅಲ್ಲದೆ ಬರೀ ಮನೇಲಿ ಕೆಲಸ ಮಾಡಿ ಮಾಡಿ ಸಾಕಾಗುತ್ತೆ. ನಿಮ್ಮ ಜೊತೆ ಹೀಗೆ ಪಕ್ಕದಲ್ಲೇ ಕೂತ್ಕೊಂಡು ನಿಮ್ಮ ಹತ್ರ ನಗ್ನಗ್ತಾ ನಾಲ್ಕು ಮಾತಾಡೋದಿಕ್ಕೂ ಟೈಮೇ ಸಿಗೋದಿಲ್ಲ. ಈ ಕಷ್ಟನ ನಾನು ಯಾರ ಹತ್ರ ಹೇಳ್ಕೊಳ್ಳಿ ಹೋಗಿ?
ಓ ಓ ಹೋಮ್ ಮಿನಿಸ್ಟರ್ ಆಕ್ಷೇಪಣೆ ಹೀಗೆ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ. ನೋಡು, ಇವತ್ತು ನಾನು ಆಫೀಸ್ನಿಂದ ಬೇಗ ಬರ್ತೀನಿ, ನೀನು ಬೇಗ ರೆಡಿಯಾಗಿರು. ನೀನು ಒಪ್ಪಿದ ಫಿಲಮ್ ಫಿಲಮ್ಗೆ ನಿನ್ನ ಕರ್ಕೊಂಡು ಹೋಗ್ತೀನಿ. ಹಾಗೆ ನಮ್ಮ ಕದಂಬ ಮಂಜು ಹೋಟ್ಲಿಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಪಾರ್ಕೆಲ್ಲ ಸುತ್ತಾಡ್ಕೊಬರೋಣ, ಏನಂತೀಯ?
ರಿಯಲಿ ನಿಜವಾಗ್ಲೂ ಕರ್ಕೊಂಡು ಹೋಗ್ತೀರಾ ಅಲ್ಲ?
ಎಸ್ my darling, ನಿಜವಾಗ್ಲೂ ಕರ್ಕೊಂಡು ಹೋಗ್ತೀನಿ.
ಮರಿಬಾರ್ದು, ಬೇಗ ಬಂದು ಬೇಗ ಕರ್ಕೊಂಡು ಹೋಗ್ಬೇಕು, ಸರಿನಾ?
ಓಕೆ ಕಣೆ, ಬೇಗ ಬನ್ನಿ, ನಿನ್ನ ಬೇಗ ಕರ್ಕೊಂಡು ಹೋಗ್ತೀನಿ. ಬರಲಾ?
ಸರಿ ರೀ, ಬಾಯ್ ರೀ.
ಬಾಯ್.
ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಹಿತವಾಗಿ ಸುಖವಾಗಿ ಸವಿಯಾದ ಕನಸಾಗಿ ಮನವುಯ್ಯಾಲೆಯಾಡಿದೆ.
ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಹಿತವಾಗಿ ಸುಖವಾಗಿ ಸವಿಯಾದ ಕನಸಾಗಿ ಮನ ಉಯ್ಯಾಲೆಯಾಡಿದೆ.
ಮುತ್ತು ಮುತ್ತು ಮಾತು ಮುತ್ತು,
ನಿನ್ನ ಮುತ್ತು ತಂದ ಮತ್ತು. ನಲ್ಲೆ ನಡೆವಾಗ ನಡುವೇನು ಅಂದ, ಗಿರಿನ ವಿಲೊಂದು ಕುಣಿದಂತೆ ಚಂದ. ನಲ್ಲೆ ನಡೆವಾಗ ನಡುವೇನು ಅಂದ, ಗಿರಿನ ವಿಲೊಂದು ಕುಣಿದಂತೆ ಚಂದ.
ನಲ್ಲ ನುಡಿವಾಗ ದನಿಯೇನು ಚಂದ, ಅರಗಿಳಿಯಂತೆ ಮಾತೆಲ್ಲ ಅಂದ.
ಜೊತೆಗಾಗಿ ನಡೆವಾಗ
ಒಲವಿಂದ ನುಡಿವಾಗ
ಮತ್ತೆ ಮಧುಮಾಸವು ಬಂದಿದೆ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು.
ಹಿತವಾಗಿ ಸುಖವಾಗಿ ಸರಿಯಾದ ಕನಸಾಗಿ ಮನವುಯ್ಯಾಲೆಯಾಡಿದೆ.
ಮುತ್ತು ಮುತ್ತು ಮಾತು ಮುತ್ತು,
ನಿನ್ನ ಮುತ್ತು ತಂದ ಮತ್ತು.
ಸುಳಿ ಮಿಂಚೊಂದು ಬಾನಿಲ್ದ ಜಾರಿ ನನ್ನ ಮೈಯೆಲ್ಲ ಹರಿದಾಡಿತೇನು. ಸುಳಿ ಮಿಂಚೊಂದು ಬಾನಿಲ್ದ ಜಾರಿ ನನ್ನ ಮೈಯೆಲ್ಲ ಹರಿದಾಡಿತೇನು.
ನನ್ನ ಉಸಿರಾಟ ಬಿಸಿಯಾಗಿ ಹೋಗಿ ತನು ಅರಳುತ್ತ ಹೂವಾಯಿತೇನೋ.
ಇದು ತಾನೇ ಅನುರಾಗ,
ಇದು ತಾನೇ ಶುಭಯೋಗ,
ಮನ ಆನಂದವ ಕಂಡಿದೆ.
ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು.
ಹ್ಮ್ ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು.
ಹಿತವಾಗಿ ಸುಖವಾಗಿ
ಸವಿಯಾದ ಕನಸಾಗಿ ಮನ ಉಯ್ಯಾಲೆಯಾಡಿದೆ. ಮುತ್ತು ಮುತ್ತು ಮಾತು ಮುತ್ತು, ನಿನ್ನ ಮುತ್ತು ತಂದ ಮತ್ತು.